ಲವಣ್ಯ, ಈಗ ಸಮಯ ಎಷ್ಟಾಗಿದೆ? ಬೆಳಗಿನ ಜಾವ ಐದು ನಲವತ್ತೈದು ನಿಮಿಷ ಆಗುತ್ತಿದೆ, ಸೂರ್ಯೋದಯ ಆಗುತ್ತಿದೆ. ಇನ್ನು ಏನು ಮಾಡ್ತಿರುವಿ?
ಬನ್ರಿ, ಹಣ ಆಭರಣ ಎಲ್ಲ ಕಾಗದಗಳನ್ನು ತೆಗೆದುಕೊಂಡು ಬಂದೇನೆ, ಬನ್ನಿ ಹೊರಡೋಣ.
ನೋಡು ಬಾ, ಕಿಟಕಿಯಿಂದ ಆಚೆ ಆ ಸುವರ್ಣ ಕಿರಣಗಳೊಂದಿಗೆ ಆ ಅರುಣೋದಯಗೊಳ್ಳಲು ಆ ರವಿ ಹೇಗೆ ಕೆನ್ನಾಲಿ ಚಾಚುತ್ತಿವನು.
ಎಷ್ಟೊಂದು ರಮಣೀಯವಾಗಿ ಕಾಣ್ತಾ ಇದೆ ನೋಡು ಆ ಭಾಸ್ಕರ.
ಇಳಿಯ ಎಳೆಯ ಬಿಸಿಲಿನಲ್ಲಿ ಹರಳಿದ ಪುಷ್ಪದ ಅರಳಿದ ಪುಸ್ ಕುಸುಮದ ರಸ ಹೀರಲು ರಸಿಕರ ಬ್ರಹ್ಮಾಂಡಕ್ಕೆ ಅವಸರದಿಂದ ಬರುತ್ತಿದ್ದಾನೆ. ಈ ರಸಿಕನಿಗೆ ನೀನು ಅನುವು ಮಾಡಿಕೊಡದೆ ಹಿಂದೇಟು ಅಥವಾ ಮುಂದೇಟು ಹಾಕುತ್ತಿರುವಿ.
ಪ್ರತಿ ನಿಮ್ಮ ಹೆಜ್ಜೆಯಲ್ಲಿ ಕೂಡ ನಾನು ಹೆಜ್ಜೆ ಇಡುತ್ತೇನೆ ಬಂದಿದ್ದೇನೆ. ನಾನೀಗ ನಿಮ್ಮ ಜೊತೆಯಲ್ಲಿ ಬರ್ತಾ ಇದ್ದೇನೆ. ನಡೆಯರೆ ಹಾಗಾದ್ರೆ ಇಲ್ಲಿಂದ ಹೊರಡೋಣ.
ಕ್ಷಣಾರ್ಧದಲ್ಲಿ ಇಲ್ಲಿಂದ ಯಾರಿಗೆ ಕಾಣದ ಹಾಗೆ ಓಡಿ ಹೋಗಿ ಬಿಡೋಣ. ಆದರೆ ನಿನ್ನ ನಗುವಿನ ನೋಟ, ಸುಂದರ ಮೈಮಾಟ, ಹಾಗೆ ಮುಟ್ಟಿ ಮುಟ್ಟಿ ತುಟಿ ಕಚ್ಚಿ ನಿಲ್ಲಬೇಕೆನ್ನಿಸುತ್ತದೆ.
ನಾನು ಅಷ್ಟೊಂದು ಸುಂದರಿನಾ?
ಹೌದು ಕಣೆ, ಸೌಂದರ್ಯದಲ್ಲಿ ಶಿಲಾಬಾಲಕಿ, ವೃತ್ತಿಯಲ್ಲಿ ರಂಬೆ ಮೇನಕಿ, ವ್ಯಕ್ತಿಯಲ್ಲಿ ಜ್ಞಾನ ದೇವತೆ. ನೀ ಕೊಡುವ ಪ್ರತಿಯೊಂದು ಮುತ್ತು ಪಂಚಾಮೃತ, ಅನ್ನ ಬೆರೆತ ತುತ್ತು. ಈಗ ಒಂದು ಮುತ್ತು ಸುರಿಸೋ ಒಂದು ಸುಮಧುರ ಗೀತೆಯನ್ನು.
ಆಯ್ತು ನನ್ ರಾಜ.
ಆ ಹೊರಡೋಣವೇ?
ಏ ಮರವರ! ನನ್ನ ಹೆಂಡತಿಯಾಗಿ ಬಂದ ಈ ನಿನ್ನ ತಂಗಿಯ ಜೊತೆ ಏನಿದು ಅಸಹ್ಯ ವರ್ತನೆ? ಏನು ನಿನ್ನ ತಂಗಿಯ ಮೇಲೆ ಪ್ರೇಮವೋ ಇಲ್ಲ ಪ್ರೇಯಸಿಯಾಗಿ ಮಾಡಿಕೊಂಡ ಮೋ.
ತಂಗಿಯ ಪ್ರೇಮ ಎಲ್ಲಿಂದ ಬರುತ್ತದೆ ಶಶಿಧರ್? ಇದು ನಮ್ಮಿಬ್ಬರ ಪ್ರೇಮದ ಪ್ರೇಯಸಿಯ ಮೋಹ, ನನ್ನ ಆಸೆಯ ದಾಹ. ಕೋಪಿಸಿಕೊಳ್ಳಬೇಡ ಸಾಹೇಬ, ನಿನ್ನ ಒಳಗೆ ನೀ ಮಿತ್ತಕ್ಕೆ ಮಾತ್ರ ಗಂಡ.
ಹಾಗಾದರೆ ಇವಳು ನಿನ್ನ ತಂಗಿ ಅಲ್ಲವೇ?
ಅಲ್ಲ, ನನಗೆ ಸೂಳೆಯಾಗಿ ಪ್ರತಿ ಕ್ಷಣಕ್ಕೆ ಸುಖ ಕೊಡುವ ನಿಂತಿರುವ ನನ್ನ ಪಾಲಿನ ಪ್ರೇಯಸಿ, ನಿನ್ನ ರಕ್ತ ಹೀರಲು ಬಂದ ರಾಕ್ಷಸಿ.
ಏ ನೀನೊಬ್ಬ ಮೋಸಗಾರ. ತಂಗಿ ಅಂತ ನನಗೆ ಸುಳ್ಳು ಹೇಳಿ ಈ ಏಸಿ ಹೆಣ್ಣನ್ನು ನನ್ನ ಕೈಯ ಹಿಡಿಸಿ ನನ್ನ ಘನತೆ ಗೌರವಕ್ಕೆ ಅವಮಾನ ಮಾಡಿದ್ಯಾ ಮಗನೇ? ನಿನ್ನನ್ನ ಸುಮ್ಮನೆ ಬಿಡಲಾರೆ.
ಶಶಿಧರ, ಯಾಕೆ ಕೀರ ಚೀರಾಡಿ ನಿನ್ನ ಗಂಟಲರಿದುಕೊಳ್ತೀಯ? ಡ್ಯೂಟಿ ಮೇಲೆ ಡ್ರೆಸ್ ಮೇಲೆ ಎತ್ತಬೇಕಾದ ಪಿಸ್ತೂಲು ಈಗ ಸಾದ ಸೀದಾ ಡ್ರೆಸ್ಸಿನ ಮೇಲೆ ಎತ್ತಿದ ನಿನ್ನ ಕೈ ನೌಕರಿಂದಲೇ ಹೊರಗಡೆ ಹೋಗುತ್ತದೆ. ಸರಿ ಹಿಂದಕ್ಕೆ, ಇಲ್ಲಾದರೆ ನನ್ನ ಜೇಬಿನಿಂದ ನನ್ನ ಪಿಸ್ತೂಲು ಹೊರಗಡೆ ಬರ್ತದೆ. ಹುಷಾರ್.
ಒತ್ತರೇ ಬಾಯಿನ ನಿಮ್ಮಂತ ಮೋಸ ವಂಚನೆ ಮಾಡುವವರನ್ನು ಕಾಮಂದರ ಸೆರೆ ಹಿಡಿದು ನನಗೆ ಒದ್ದು ಬುದ್ಧಿ ಕಲಿಸಲಿಕ್ಕೆ ಈ ಅಧಿಕಾರ ಕೊಟ್ಟಿದೆ. ಹೀಗಿದ್ದಾಗ ನನ್ನ ಸ್ವಂತ ಮನೆಗೆ ನಿಮ್ಮಿಬ್ಬರ ನಿಮ್ಮಿಬ್ಬರ ಕಣ್ಣು ಬಿದ್ದದಂದ ಮೇಲೆ ನಿಮ್ಮಿಬ್ಬರನ್ನ ಜೀವದಿಂದ ಬಿಡಲಾರೆ.
ಬೇಡ ಇನ್ಸ್ಪೆಕ್ಟರ್, ಸರಿ ಹಿಂದಕ್ಕೆ, ಇಲ್ಲಾದರೆ ಇವಳನ್ನು ನಾನೇ ಕೊಂದು ಈ ಕೊಲೆಯನ್ನು ನಿನ್ನ ಮೇಲೆ ಹಾಕಿ ನಿನ್ನ ಜೈಲು ಕಂಬಿ ಎಣಿಸುವಂತೆ ಮಾಡಿಬಿಡುತ್ತೇನೆ. ಸರಿ ಹಿಂದಕ್ಕೆ.
ಎಲ್ಲ ಏಸಿ ಎಣ್ಣೆ ಪೊಲೀಸ್ ಅಧಿಕಾರಿಯಾದ ನನಗೆ ಎದುರಿಸುತ್ತೀಯ? ನೀನು ಹೆಣ್ಣು ಅಲ್ಲ, ಕಾಮ ಪಿಶಾಚಿ ಹೆಣ್ಣೆಂಬ ರೂಪದಲ್ಲಿ ಅವತರಿಸಿ ಬಂದ ರಾಕ್ಷಸ. ನನ್ನ ಗಂಡನೆಂದರೆ ಸದಾ ನನ್ನ ದೇವರಂತ ಪೂಜಿಸಬೇಕಾದ ಈ ಕಾಲದಲ್ಲಿ ತನ್ನ ಗಂಡನ ಎದುರಿಗೆ ಗೊತ್ತು ಬದಲಾಯಿಸಿ ಇವನಿಗೋಸ್ಕರ ಸತ್ತು ಹೋಗುತ್ತೀನಂತ ಒತ್ತಿ ಒತ್ತಿ ಹೇಳುವ ನೀನು ಚಿತ್ತೆ ಮಳೆಯಲ್ಲಿ ಚಲಾಯಿಸಿದ ನಿಮ್ಮಂತ ನಿಮ್ಮಂತ ನೀತಿ ಪ್ರೇಮಿಗಳನ್ನ ಒಟ್ಟೊಟ್ಟಿಗೆ ಸಾಯಿಸಬಿಡಬೇಕು.
ಹೌದಾ? ಹಾ- ನೋಡು ಹಾಗಾದರೆ.
ಮ- ಮನೋರ.
ಏನೋ ಪಾಪಿ ನನ್ನ ಮಗನೇ, ನಿನ್ನ ಕೈಯಾರೆ ನೀನು ಕೊಂದು ಈಗ ನನ್ನ ಕೈಯಿಂದ ತಪ್ಪಿಸಿಕೊಂಡು ಓಡಿ ಹೋಗ್ತೀಯ ಮಗನೇ, ಹೋಗು. ಅದು ನೀನು ಎಲ್ಲಿ ಹೋದರೂ ನಿನ್ನ ಹಿಡಿದು ನಿನ್ನ ಎದೆಯ ರಕ್ತವನ್ನು ತೆಗೆದು ಬಿಡಲಾರೆ. ನನ್ನಂತವನ ಕಣ್ಣಲ್ಲಿ ಮಣ್ಣು ಎರಚದ ನೀನು ಅದು ಎಷ್ಟು ಜನರಿಗೆ ಮೋಸ ಮಾಡಿರುವೆ. ನಿನ್ನಂತವರ ಸಂಘ ಮಾಡಿ ನನ್ನ ರಕ್ತ ಸಂಬಂಧಿಕರನ್ನು ಕಳೆದುಕೊಂಡು ಮೂರ್ಖನಾಗಿ ಬಿಟ್ಟೆ. ನನ್ನ ಹಿರಿ ನನ್ನ ಹಿರಿಯಣ್ಣನ ಗುರ್ತು, ಕುರಿಗಾರ ಬೀರಣ್ಣನ ಗುರ್ತು ಉಳಿಯಬೇಕಾದರೆ ಹಿರಿಯಣ್ಣನ ಧರ್ಮರಾಜನ ನುಡಿ ಇಂದು ಬೆಂಕಿಯ ಕಿಡಿಯಾಗಿ ನಿನ್ನನ್ನು ಸುಟ್ಟು ಹಾಕಿ ತೀರಿ ಬಿಡ್ತದೆ ಮಗನೇ. ಬಂದ ತಳಲೆ ಅದಮ್ಮ.